ಚಿಕ್ಕೋಡಿ ವಿಧಾನಸಭಾ ಕ್ಷೇತ್ರದ ಬಸ್ಸಾಪುರ್, ಹಗೆದಾಳ, ಶಿರೂರು ಗ್ರಾಮಗಳಿಗೆ ತೆರಳಿ ಲೋಕಸಭೆಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಪ್ರಿಯಾಂಕಾ ಜಾರಕಿಹೊಳಿಯವರು ಮತಯಾಚಿಸಿದರು. ಈ ಸಂದರ್ಭದಲ್ಲಿ ನಮ್ಮ ತಂದೆಯ ಕೆಲಸ ನೋಡಿ ಹಲವು ಜನರು ಬಿಜೆಪಿಯಿಂದ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು ಹಾಗೂ ಮೇ ಏಳರಂದು ಎಲ್ಲರೂ ತಮ್ಮ ಮತವನ್ನ ಕಾಂಗ್ರೆಸ್ ಪಕ್ಷಕ್ಕೆ ನೀಡಬೇಕೆಂದು ಜನರಿಗೆ ಮನವಿ ಮಾಡಿಕೊಂಡರು. ಶಿಕ್ಷಣ, ಉದ್ಯೋಗ, ಆರ್ಥಿಕ ಸಬಲತೆ, ಸಾಮಾಜಿಕ ನ್ಯಾಯದ ಪರಿಕಲ್ಪನೆಗೆ ಸದಾ ಬೆಂಬಲ ನೀಡುವ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ ನಿಮ್ಮನ್ನ ಅಮಲುಗಳಿಂದ ತುಂಬಿ ಶಿಕ್ಷಣ ಮತ್ತು ಉದ್ಯೋಗ ವಂಚಿತ ಮಾಡುತ್ತಿರುವ ಬಿಜೆಪಿಯ ಷಡ್ಯಂತ್ರಕ್ಕೆ ಬಲಿಯಾಗದೆ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಿ ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಊರಿನ ಗುರು ಹಿರಿಯರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಗ್ರಾಮದಲ್ಲಿ ತಂದೆಯವ್ರ ಕ್ಷೇತ್ರ ಯಮಕನಮರಡಿಯಲ್ಲಿ ಬರುತ್ತೆ ಇದು ಗ್ರಾಮ. ಇವತ್ತು ನಾವು ಮತಯಾಚನೆ ಹಿನ್ನೆಲೆಗೆ ಬಂದಿದ್ದೀವಿ ಹಾಗೂ ಸಾಕಷ್ಟು ಇವತ್ತು ರೆಸ್ಪಾನ್ಸ್ ಎಲ್ಲ ಕಡೆ ಚೆನ್ನಾಗಿ ಬರ್ತಾ ಇದೆ ಕಾಂಗ್ರೆಸ್ ಪರವಾಗಿ. ಹಾಗೂ ನಾವು ತಂದೆಯವರ ಮಾಡಿದ ಅಭಿವೃದ್ಧಿ ಕಾರ್ಯಗಳಾಯಿತು, ಅವರು ಲೋಕೋಪಯೋಗಿ ಡಿಪಾರ್ಟ್ಮೆಂಟ್ಗಳಿಂದ ಸಾಕಷ್ಟು ಅನುದಾನಗಳನ್ನು ತಂದು ಡೆವಲಪ್ಮೆಂಟ್ ಮಾಡ್ತಾ ಬಂದಿದ್ದಾರೆ. ಹಾಗೂ ನಮಗೂ ಕೂಡ ಇವತ್ತೇನು ಅವಕಾಶ ಸಿಕ್ಕಿದೆ, ಅದ್ರ ಮೇಲೆ ನಮ್ಮೆಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡುವಂತೆ ಇವತ್ತು ನಾವು ಮತಯಾಚನೆ ಮಾಡ್ತಾ ಬಂದಿದ್ದೀವಿ.
ಸರ್ ಹೇಳ್ತಾರೆ, ನಾವು ಯಾವುದೇ ಮುಹೂರ್ತ ನೋಡಂಗಿಲ್ಲ, ನಾವು ನಾಮಿನೇಷನ್ ಮಾಡ್ತೀವಿ. ಅದ್ರ ಬಗ್ಗೆ ನಿಮ್ಮ
ಹೌದ್ರಿ, ಅವ್ರು ಯಾವತ್ತೂ ನೀವು ನೋಡ್ತಾ ಬಂದಿದ್ರಿ, ಹೋದ ಸಲ ಎಲೆಕ್ಷನ್ ಅಲ್ಲಿ ಆಯ್ತು, ಬೈ ಎಲೆಕ್ಷನ್ ಅಲ್ಲಿ ಆಯ್ತು, ರಾವ್ ಕಾಲದಲ್ಲಿ ಮಾಡಿದ್ರು. ಸೊ ಅವ್ರು ಯಾವ ಅವ್ರು ಏನ್ ಅವ್ರ ಮಾತು ಕೊಡ್ತಾರೆ ಅದನ್ನೇ ಮಾಡ್ತಾರೆ ಅವರು. ಸೊ ಅವ್ರ ಮಾತು ಏನು ಮಾಡ್ ಯಾರು ಮಾಡಲ್ಲ. ಸೊ ನೋಡೋಣ, ಇನ್ನ ಡಿಸೈಡ್ ಆಗಿಲ್ಲ ಡೇಟ್, ಅವ್ರು ಯಾವಾಗ ಅಂತಾರೆ ಅವಾಗ.
ಈಗ ಕನಿಷ್ಠ ಕೇವಲ ನಾಲ್ಕೈದು ಜನರು ಮಾತ್ರ ನಾವು ನಾಮಿನೇಷನ್ ಮಾಡ್ತೀವಿ ಅನ್ನೋ ಅಭಿಪ್ರಾಯ ಕೂಡ ಕೊಟ್ಟಿದ್ದಾರೆ.
ಹೌದು,
ಅದ್ರ ಬಗ್ಗೆ ಏನಿದೆ?
ಡಿಸೈಡ್ ಮಾಡಿದ್ದಾರೆ. ಈಗ ನೋಡೋಣ, ಎಲ್ಲ ಲೋಕಲ್ ಲೀಡರ್ಸ್ ಎಮ್ ಎಲ್ ಎಗಳು ಬರ್ತಾರೆ, ಮತ್ತೆ ಎಲ್ಲ ಅವರು ಕೂಡ ಒಂದ್ ನಾಲ್ಕೈದು ಒಂದು ಹತ್ತು ಜನ ಆಗ್ಬೋದು ಅನ್ಸುತ್ತೆ ಅವರೇ ಎಲ್ಲ ಲೋಕಲ್ ಲೀಡರ್ಸ್ ಎಮ್ ಎಲ್ ಎಗಳೆಲ್ಲ ಬರ್ತಾರೆ.
ನಿಮ್ಮ ಮ್ಯಾನಿಫೆಸ್ಟೋನ ಹೇಗೆ ನೀವು ಜನರಿಗೆ ಕನ್ವಿನ್ಸ್ ಮಾಡ್ತಾ ಇದ್ದೀರಿ? ಪ್ರಣಾಳಿಕೆ ಹೇಳ್ತಾ ಇದ್ದೀರಿ.
ಅದೇ ನಾವು ಪ್ರತಿ ಮನೆ ಮನೆಗೆ ತಲುಪಿಸ್ಬೇಕಂತ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಈಗ ಪ್ರತಿ ಗ್ರಾಮಗಳಿಗೆ ಹೋಗಿ ಎಲ್ಲ ಪದೇ ಪದೇ ನಾವು ಅದನ್ನೇ ಪಂಚ ಗ್ಯಾರಂಟಿ ಪಂಚ ನ್ಯಾಯಗಳನ್ನ ಹೇಳ್ತಾ ಇದ್ದೀವಿ.
ಹಾ, ಅದನ್ನ ಕೇಳ್ತಾ ಇದ್ದೀವಿ. ಈಗ ನೀವು ಕೇವಲ ಇಲ್ಲಿ ಕರ್ನಾಟಕ ಸರ್ಕಾರ ಮಾಡಿರುವಂತ ಪಂಚ ಗ್ಯಾರಂಟಿಗಳ ಬಗ್ಗೆ ಮಾತ್ರ ಹೇಳ್ತಾ ಇದ್ದೀರಿ. ನೀವು ಕೇಂದ್ರಕ್ಕೆ ಬಂದ್ರೆ ಏನ್ ಮಾಡ್ತೀರಾ ಅದ್ರ ಬಗ್ಗೆ ಫೋಕಸ್ ಮಾಡ್ತಾ ಇಲ್ಲ. ಪಂಚ ಗ್ಯಾರಂಟಿಗಳ ಬಗ್ಗೆ ಮಾತ್ರ ಹೇಳ್ತಾ ಇದ್ದೀರಿ. ಕೇಂದ್ರದ ನಿಮ್ಮ ಪ್ರಣಾಳಿಕೆಯಲ್ಲಿ ಯಾವ ಅಂಶಗಳಿದಾವೆ, ಅವು ನೀವು ಜನರಿಗೆ ಯಾಕೆ ಹೇಳ್ತಾ ಇಲ್ಲ?
ಹೇಳ್ತಾ ಇದ್ದಾರೆ ಅದೇ ಮಹಿಳೆಯರಿಗೆ ನ್ಯಾಯ, ರೈತರಿಗೆ ನ್ಯಾಯ, ಸಾಲ ಮನ್ನಾ ಮಾಡ್ತೀನಂತ ಭರವಸೆ ಕೊಟ್ಟಿದ್ದಾರೆ. ಆ ಮತ್ತೆ ಆಶಾ ಕಾರ್ಯಕರ್ತರಿಗೆ ಅವ್ರಿಗೂ ಕೂಡ ವೇತನ ದುಪ್ಪಟ್ಟ ಮಾಡ್ತೀನಂತ ಹೇಳ್ತಾ ಇದ್ದಾರೆ. ಮತ್ತೆ ಯುವಕರಿಗೂ ಕೂಡ ಅಪ್ರೆಂಟೈಸ್ ಒಂದ್ ಲಕ್ಷ ಅದನ್ನು ಕೊಟ್ಟಿದ್ದಾರೆ. ಮತ್ತು ಪಾಲುದಾರಿಕೆ ನ್ಯಾಯ ಮತ್ತು ಇನ್ನು ಶ್ರಮಿಕರಿಗೂ ಅವ್ರಿಗೂ ಕೂಡ ಬಹಳ ಆ, ಅನುಕೂಲದಾಯಕ ಯೋಜನೆಗಳನ್ನು ತರ್ತಾರೆ.
ಸದ್ಯದಲ್ಲಿ ಯಾವ ರೀತಿಯಾಗಿ ಪ್ರತಿಕ್ರಿಯೆ ಎಲ್ಲ ಕಡೆಯಿಂದ ಬರ್ತಾ ಇದೆ?
ಎಲ್ಲ ವಾತಾವರಣ ಪಾಸಿಟಿವ್.
ವರದಿ Santosh Patil, S P seven Kannada news, Chikkodi.